Badami ತಾಲೂಕಿನ ಮುಷ್ಟಿಗೇರಿ ಗ್ರಾಮದಲ್ಲಿ ಡಾಕ್ಟರ್ ಜೆ.ಡಿ. ರೆಡ್ಡೇರ್ ಸರ್ಕಾರಿ ಪ್ರೌಢಶಾಲೆ ಮುಷ್ಟಿಗೇರಿ 2011ನೇ ಸಾಲಿನ ಪ್ರಥಮ ಬ್ಯಾಚಿನಿಂದ ಮತ್ತು 2004ನೇ ಬ್ಯಾಚಿನ ವಿದ್ಯಾರ್ಥಿಗಳಿಂದ ಗುರುಶ್ರೇಷ್ಠ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ಈ ಕಾರ್ಯಕ್ರಮಕ್ಕೆ ಹಲವಾರು ರೀತಿಯಿಂದ ಎಲ್ಲ ವಿದ್ಯಾರ್ಥಿಗಳು ಸೇರಿ ಒಂದು ಕಾರ್ಯಕ್ರಮ ಅದ್ದೂರಿಂದ ಆಚರಿಸಿದರು. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮದ ಬಗ್ಗೆ ತಾವೇನು ಹೇಳಕ್ಕೆ ಇಷ್ಟಪಡ್ತೀರಿ ಈ ಒಂದು ಶಾಲೆಯ ವಿದ್ಯಾರ್ಥಿಗಳಾಗಿ?
ನನ್ನ ಹೆಸರು ಮಾರುತಿ ನಾಯ್ಕರ್ ಅಂತ. ನಾನು 2004ನೇ ಬ್ಯಾಚಿನ ಒಬ್ಬ ವಿದ್ಯಾರ್ಥಿ. ಯಾಕಂದ್ರೆ ಈ ಒಂದು ಗುರುಶ್ರೇಷ್ಠ ಕಾರ್ಯಕ್ರಮವನ್ನು ನಾವು ಮುಷ್ಟಿಗೇರಿ ಗ್ರಾಮದಲ್ಲಿ ಹಮ್ಮಿಕೊಂಡಿದ್ದೀವಿ. ಗುರುಶ್ರೇಷ್ಠ ಯಾಕಂದ್ರೆ ನಮ್ಮ ತಂದೆ ತಾಯಿಯನ್ನ ನಮಗೆ ಜನ್ಮ ಕೊಟ್ಟ ಹೆತ್ತ ತಂದೆ ತಾಯಿ ಆದ್ರೆ, ನಮಗೆ ಜೀವನ ಕೊಟ್ಟು ನಮ್ಮನ್ನ ಒಂದು ಹಾದಿ ದಾರಿ ಹಿಡಿಸುವಂತವರು ನಮ್ಮ ಶಿಕ್ಷಕರು ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಯಾವುದೇ ವ್ಯಕ್ತಿ ಒಂದು ಉನ್ನತವಾದ ಸ್ಥಾನಕ್ಕೆ ಹೋಗ್ಬೇಕಪ್ಪ ಅಂದ್ರೆ ಶಿಕ್ಷಕರ ಪಾತ್ರ ಮುಖ್ಯ. ನಾವು ಶಿಕ್ಷಕರಿಗೆ ಒಂದು ಗುರುಶ್ರೇಷ್ಠ ಗುರುವಂದನೆ ಮಾಡುವುದರಿಂದ ಮುಂದಿನ ಒಂದು ಪೀಳಿಗೆಗೆ ಹಾಗೂ ಮುಂದಿನ ದಿನಮಾನದಲ್ಲಿ ನಾವು ಯಾವ ರೀತಿ ನಾವು ಮಕ್ಕಳು ನಮ್ಮನ್ನು ನೋಡಿ ಕಲಿಬೇಕು. ಯಾಕಂದ್ರೆ ಇದು ಕೇವಲ ನಮ್ಮ ಧಾರ್ಮಿಕವಾಗಿ ನಾವು ಈ ಕಾರ್ಯಕ್ರಮ ಮಾಡ್ತಾ ಇಲ್ಲ, ನಮ್ಮ ಮನಸ್ಪೂರ್ವಕವಾಗಿ. ನಮ್ಮ 27 ವರ್ಷಗಳು ಗತಿಸಿದವು ನಮ್ಮ ಸರ್ಕಾರಿ ಶಾಲೆ ಪ್ರಾರಂಭವಾಗಿ ಹೈಸ್ಕೂಲು. ಆದ್ರೆ ನಾವೀಗ ಅದನ್ನ 25 ವರ್ಷದ ರಜತ ಮಹೋತ್ಸವ ಆಚರಿಸಬೇಕಿತ್ತು. ಆದ್ರೂ ಸಮೇತ ಕೆಲ ಅಡೆತಡೆಗಳಿಂದ ಅದು ಸಾಧ್ಯವಾಗಿರಲಿಲ್ಲ. ಆದುದರಿಂದ ನಮ್ಮ ಎಲ್ಲ ಗೆಳೆಯರ ಬಳಗ ಕೂಡಿಕೊಂಡು ನಮ್ಮ ಗ್ರಾಮ ಪಂಚಾಯತಿ ಹಳೆಯ ವಿದ್ಯಾರ್ಥಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿದ್ದಾರೆ. ಅದೇ ತರನಾಗಿ ನಮ್ಮ ಬಸವರಾಜ್ ನರ್ನೂರ್ ಸರ್ ಅವರು, ನಮ್ಮ ಸೀನಿಯರ್ ಬ್ಯಾಂಕ್ ಮ್ಯಾನೇಜರ್ ಅಂತ ಶಿವಾನಂದ ಕೋನೇರಿ ಅವರು, ಅದೇ ತರನಾಗಿ ನಮ್ಮ ಅಪ್ಪಣ್ಣ ಕೋನೇರಿ ಅವರು, ನಮ್ಮ ಉದ್ಯಮದಾರಂತ ಲಾಲ್ ಸಾಬ್ ಅವರು, ಎಲ್ಲ ಸಿದ್ದು ಅವರು, ಎಲ್ಲರೂ ಕೂಡಿಕೊಂಡು ಇನ್ನೂ ಅನೇಕ ನಾಲ್ಕು ಬ್ಯಾಚಿನ ವಿದ್ಯಾರ್ಥಿಗಳು ಕೂಡಿಕೊಂಡು ನಾವು ಕಾರ್ಯಕ್ರಮ ಮಾಡ್ಬೇಕಂತ ಅನ್ಕೊಂಡಿವಿ. ಆ ಕಾರ್ಯಕ್ರಮ ನಾವು ಇವತ್ತು ಮಾಡಿದೀವಿ. ಎಲ್ಲ ನಮಗೆ ಉನ್ನತವಾದಂತ ನಮ್ಮ ಶಿಕ್ಷಕರು ಜಾಸ್ಮಿನ್ ಕಿಲ್ಲೆದಾರ್ ಸದ್ಯ ಮುಗುಂದ BU ಆಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಅದೇ ತರನಾಗಿ SB ಕಡಿ ಅಂತ ಒಬ್ಬ ಜಿಲ್ಲಾ KAS officer ಅವರು ಬಾಗಲಕೋಟೆಯಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಅದೇ ತರನಾಗಿ SS Naregallu, doctor Girija madam ಅವರು ಸಮೇತ ಒಂದು ಉನ್ನತವಾದ ಹುದ್ದೆಯಲ್ಲಿ ಇದ್ದಾರೆ. ಇವತ್ತು ನಮಗೆ ತುಂಬಾ ಸಂತೋಷವಾದ ದಿನ. ಇಂಥ ದಿನವನ್ನು ನಾವು ಕಾಯ್ತಾ ಇದ್ದೀವಿ. ಅದಕ್ಕೋಸ್ಕರ ನಿಮ್ಮ ಒಂದು ಮಾಧ್ಯಮದ ಮುಖಾಂತರ ನಾವೇನು ಹೇಳಕ್ ಇಷ್ಟಪಡ್ತೀವಿ ಅಂದ್ರೆ, ಇಂಥ ಕಾರ್ಯಕ್ರಮಗಳು ಇನ್ನೂ ಆಗಲಿ, ಹೆಚ್ಚು ಹೆಚ್ಚು ಬೆಳೆಯಲಿ. ಈ ತರ ಒಂದು ಸಂಸ್ಕೃತಿ ಬೆಳೆದ್ರೆ ಎಲ್ಲರಿಗೂ ಒಂದು ಅನುಕೂಲಕರವಾಗುತ್ತದೆ. ಎಲ್ಲಾ ಮಕ್ಕಳು ಒಂದು ಉನ್ನತವಾಗಿ ಮುಂದುವರಿಯಕ್ಕಾಗತ್ತೆ. ಎಲ್ಲಾ ತಾಯಂದಿರು ಈ ನಿಮ್ಮ ಒಂದು ಮಾಧ್ಯಮದ ಮುಖಾಂತರ ಇನ್ನೂ ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ. ಎಲ್ಲಾ ತಾಯಂದಿರು ಮಕ್ಕಳಿಗೆ ಶಿಕ್ಷಣ ಕೊಡ್ರಿ, ಜೊತೆಗೆ.